ಹಾಯ್ ಹಲೋ ನಮಸ್ಕಾರ. ಇವಾಗ 4 ಗಂಟೆ ಆಗಿದ್ದು ಟೈಮು. ಇವಾಗ punarv ಎದ್ದಿದ್ದಾನೆ, ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಮೆಂತ್ಯ ದೋಸೆ ಮತ್ತು ಬಾಳೆಹಣ್ಣು ತಿನ್ನಿಸ್ತಾ ಇದ್ದೀನಿ. ಮೆಂತ್ಯ ಅಕ್ಕಿ, ಮೆಂತ್ಯ ಮತ್ತು ಕಾಯಿ ರುಬ್ಬಿ ಮಾಡಿರುವಂಥದ್ದು ಇದು ದೋಸೆ. ಮಕ್ಕಳಿಗೆ ಹೆಲ್ತಿ ಫುಡ್ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ನಾನೇ. ಅಂದರೆ ಒಳ್ಳೇದಲ್ವ ಮೆಂತ್ಯ ಎಲ್ಲ ತಂಪು, ಹಾಗಾಗಿ ಮಾಡ್ತಾಯಿದ್ದೆ. ಸೊ ಬಾಳೆಹಣ್ಣನ್ನ ಈ ಥರ ಪೀಸ್ ಮಾಡಿಕೊಂಡು ತಿನ್ನಿಸ್ತಾ ಇದ್ದೀನಿ. ಯಾವಾಗಲೂ ಇವ್ನ ಫೇವ್ರೆಟ್ ಇದು. ಫೇವ್ರೆಟ್ ಅಂದರೆ ಫೇವ್ರೆಟು. ಯಾವಾಗಲೂ ಬಾಳೆಹಣ್ಣು ದೋಸೆ ಅಥವಾ ಬಾಳೆಹಣ್ಣು ಚಪಾತಿ. ಚಪಾತಿನೇ ತಿನ್ನಲ್ಲ, ಬಾಳೆಹಣ್ಣಿದ್ರೆ ಚಪಾತಿ ಕೂಡ ತಿಂತಾನೆ, ರೊಟ್ಟಿ ಕೂಡ ತಿಂತಾನೆ. ಎಲ್ಲದಕ್ಕೂ ಬಾಳೆಹಣ್ಣು ಇರಬೇಕು. ಈ ಥರ ಕ್ಯಾಟಗರಿ ನನಗಂತೂ ಗೊತ್ತಿರಲಿಲ್ಲ. ಇದು ಇವನಂತೂ ಸಿಕ್ಕಾಪಟ್ಟೆ ಫ್ಯಾನು ದೋಸೆ ಬಾಳೆಹಣ್ಣು ದೋಸೆ ರೊಟ್ಟಿಗಂತೂ. ಸೊ ಯಾರಾದರೂ ತಿಂದಿದ್ರೆ ಕಮೆಂಟ್ ಮಾಡಿ ಆಯಿತಾ, ಹೆಂಗಿರುತ್ತೆ ಏನು ಅಂತ. ನಾನಂತೂ ಯಾವತ್ತೂ ತಿಂದಿಲ್ಲ. ಪುನರ್ ತಿಂತಾನೆ, ಇಷ್ಟಪಟ್ಟು ತಿಂತಾನೆ. ಅದು ಅಲ್ಲದೆ ಯಾವಾಗಲೂ ಕೇಳ್ತಾನೆ ನಂಗೆ ರೊಟ್ಟಿ ಅಲ್ಲ, ಅದನ್ನ ದೋಸೆ ಅನ್ನೋಕ್ಕೆ ಬರಲ್ಲ ಅವನಿಗೆ, ರೊಟ್ಟಿ ಮತ್ತು ಬಾಳೆಹಣ್ಣು ತಿಂತೀನಮ್ಮ ಅಂತ.
ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, 4:45 ಆಗಿದೆ ಇವಾಗ ಟೈಮು. ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 4:45ಗೆ ಅಲ್ಲೇ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ತೋರಿಸ್ತೀನಿ ರೀ. ಬ್ಯಾಕ್ ಡೋರಲ್ಲಿ ನಾನು ತೋರಿಸ್ತಿರೋದು ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಳೆ ಬರ್ತಾನೆ ಇದೆ, ಸೌಂಡು ಕಡಿಮೆ ಆಯಿತು. ಅಡುಗೆ ಮನೇಲಿ ಕುತ್ಕೊಂಡಿದ್ದೀನಿ, ಯಾಕೆಂದರೆ ಅಲ್ಲಿ TV on ಮಾಡಿಬಿಟ್ಟಿದ್ದಾನೆ ನಮ್ಮನೆ ಮಿನಿ ಗೌಡ್ರು. ಸೊ ಗೌಡ್ರು ಅಂದ ತಕ್ಷಣ ನನಗೆ ಒಂದು ಕಮೆಂಟ್ ನೆನಪಂತು ಫ್ರೆಂಡ್ಸ್. ಇದು ಹೇಳ್ಬೇಕೋ ಬೇಡವೋ ನನಗೆ ಗೊತ್ತಿಲ್ಲ, ಬಟ್ ಏನಾದರೂ ತಪ್ಪಿದರೆ ದಯವಿಟ್ಟು ಮೊದಲೇ ಕ್ಷಮಿಸ್ಬಿಡಿ. ಸೊ ಯಾರೋ ಕಮೆಂಟ್ ಮಾಡಿದರು, ನೀವೇನು ಗೌಡ್ರ, punarv ಗೌಡ ಅಂತ ಇಟ್ಟಿದ್ದೀರಲ್ಲ, ನೀವೇನು ಗೌಡ್ರ ಅಂತ ಹೇಳಿ. ತಪ್ಪು ತಿಳ್ಕೊಬೇಡಿ, ಆಗಿತ್ತು ಅನಿಸುತ್ತೆ, ಗೊತ್ತಿಲ್ಲ ನನಗೆ. ಗೌಡ್ರು ಮಾತ್ರ ಗೌಡ್ರು ಅಂತ ಇಡಬೇಕು, ಇನ್ಯಾರೂ ಇಡಬಾರ್ದು ಅಂತ ಇತ್ತೇನೋ ಗೊತ್ತಿಲ್ಲ. ಬಟ್ ಇವಾಗ ಎಲ್ಲರೂ ಅದನ್ನು ಕಾಮನ್ ಆಗಿಬಿಟ್ಟಿದ್ದಾರೆ. ಯಾವ ಕ್ಯಾಸ್ಟು ಈ ಕ್ಯಾಸ್ಟು ಅಂತಲ್ಲ, ಕ್ಯಾಸ್ಟ್ ವೈಸ್ ನಂದು ಯಾವ ಕ್ಯಾಸ್ಟಾರು ಆಗಿರಲಿ ಅದು ನಿಮಗೆ ಮ್ಯಾಟ್ರ್ ಆಗಲ್ಲ. ಕಮೆಂಟ್ ಮಾಡಿದವ್ರಿಗೆ ಹೇಳ್ತಾ ಇರೋದು, ನೀವೇನು ಗೌಡ್ರಾ, ಯಾಕೆ punarv ಗೌಡ ಅಂತ ಇಟ್ಟಿದ್ದೀರಾ, ನೀವು ಗೌಡ್ರಲ್ಲ ಅಲ್ವಾ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಈ ಕಮೆಂಟ್ ಮಾಡಿದವರು ನನಗೆ ಗೊತ್ತಿರೋರು ಅಂತ ನಾನು ಅನ್ಕೋತೀನಿ. ಮೇ ಬಿ ಗೊತ್ತಿಲ್ಲದೆ ಇರೋರು ಸಡನ್ಲಿ ಆ ವಿಷಯದ ಬಗ್ಗೆ ಎಲ್ಲ ಅಷ್ಟೊಂದು ಡೀಪಾಗೆಲ್ಲ ಮಾತಾಡಲ್ಲ. punarv ಗೌಡ ಅಂತಂದರೆ punarv ಗೌಡ ಇರ್ಬೋದು ಅಂತ ಅನ್ಕೋತಾರೆ ಅಷ್ಟೇ. ನಮ್ಮ ಕ್ಯಾಸ್ಟು ಅಥವಾ ನನ್ನ ಹತ್ರದಿಂದ ನೋಡಿದವರೇ ಈ ಕಮೆಂಟ್ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಈಗ ಕಾಮನ್ ಆಗಿಬಿಟ್ಟಿದೆ. ನಮ್ಮ ಫ್ಯಾಮಿಲೀಲಿ ನಾನು ಹುಟ್ಟೋಕ್ಕೂ ಮುಂಚೆನೇ ಈ ಥರ ಹೆಸರಿಟ್ಟಿದ್ದಾರೆ. ನಮ್ಮ ಅಮ್ಮನ ಅಪ್ಪನ ಹೆಸರು ಬೀರೇಗೌಡ, ನಮ್ಮ ಅಮ್ಮನ ಅಪ್ಪನ ದೊಡ್ಡಪ್ಪನ ಹೆಸರು ಭೋಜೇಗೌಡ, ಸಿದ್ದೇಗೌಡ, ಈ ಥರ ಮೂರ್ತೇಗೌಡರು ಈ ಥರ ಇಟ್ಟಿದ್ದಾರೆ ನಾವು ಹುಟ್ಟೋಕ್ಕಿಂತ ಮುಂಚೆನೆ. ಅದು ಈಗ ಬಂದಿದೆಯೋ ಅವಾಗ ಬಂದಿದೆಯೋ ನನಗೆ ಗೊತ್ತಿಲ್ಲ. ಅದ್ರಲ್ಲಿ ಏನು ತಪ್ಪಿದೆ? ಏನೋ ಗೌಡ್ರು ಮಾತ್ರ ಗೌಡ ಅಂತ ಇಡಬೇಕು, ಅದೆಲ್ಲ ಇಲ್ಲಿ ಆ ಥರ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಈಗ ಎಲ್ಲರೂ ಹುಡುಗಿಗೂ ಕೂಡ, ಹುಡುಗಿ ಹೆಸರು ಕೂಡ ಈಗೇನು ಎಕ್ಸಾಂಪಲ್ಗೆ ಹೇಳ್ತೀನಿ, ಏನಾದರೂ ಹರ್ಷಿತಾ ಗೌಡ, ನನ್ನ ಹೆಸರೇ ಇಟ್ಕೊಳ್ಳಿ, ಹರ್ಷಿತಾ ಗೌಡ ಅಂತ ಸೇರಿಸ್ತಾರೆ. ಈಗಿನ ಮಕ್ಕಳಿಗೆ ಅದು ಕಾಮನ್ ಆಗಿಬಿಟ್ಟಿದೆ. ಬೇಕಾದ್ರೆ ಯಾರಾದ್ರು ಈಗ ವಿಡಿಯೋ ನೋಡ್ತಿರೋರು ಗಮನಿಸಿ, ಬೇಕಾದ್ರೆ ಅವ್ರಿಗೆ ಗೊತ್ತಿರುತ್ತೆ ವಿಡಿಯೋ ನೋಡೋರಿಗೆ. ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ, ಅಕ್ಕಪಕ್ಕ ಮಕ್ಳುಗಳು ಅವಾಗ ಹುಟ್ಟಿದ್ರೆ ಅವು ಮಕ್ಕಳಿಗೆ ಯಾವ ಕ್ಯಾಸ್ಟ್ ಆಗಲಿ, ಅದರ್ವೈಸ್ ನನಗೆ ಆ ಕ್ಯಾಸ್ಟ್ ಬಗ್ಗೆ ಬೇಡ, ಕ್ಯಾಸ್ಟಲ್ಲಿ ಮಾತಾಡೋಂಥ ರೈಟ್ಸ್ ನಮ್ಗೆ ಯಾರಿಗೂ ಇಲ್ಲ. ಸೊ ಯಾವುದೇ ಕ್ಯಾಸ್ಟ್ ಆಗಿರಲಿ ಗೌಡ ಅಂತ ಸೇರಿಸ್ತಾರೆ. ಅಂದರೆ ಅದೊಂದು ಖುಷಿ, ಅದೊಂಥರ ನಮ್ಮನೆ ಗೌಡ್ರಪ್ಪ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ. ಗೌಡ ಅಂದರೆ ಯಜಮಾನ ಸಮಥಿಂಗ್ ಆ ಥರ ಆಗುತ್ತೆ, ಓನರ್ ಆ ಥರ ಟೈಪಲ್ಲಿ ಅಷ್ಟೇ. ಕ್ಯಾಸ್ಟ್ ಅಲ್ಲ, ಕ್ಯಾಸ್ಟ್ ನಮ್ಮಮ್ಮನ ಅಪ್ಪನ ಹೆಸರು ಬೀರೇಗೌಡರು ಅಂತ ಹೇಳಿ, ಬೀರೇಗೌಡ, ಸಿದ್ದೇಗೌಡ, ಭೋಜೇಗೌಡ ಈ ಥರ ಇಟ್ಟಿದ್ದಾರೆ. ಅದೇನು ಆ ಥರ ಏನು ಮಹಾನ್ ದೊಡ್ಡ ತಪ್ಪಲ್ಲ ಅಂತ ಅನ್ಕೋತೀನಿ. ಈಗಿನ ಎಲ್ಲ ಮಕ್ಳಿಗೂ ಅದು ಕಾಮನ್ ಆಗಿದೆ. ಮತ್ತು ಇನ್ನೊಂದು, ಇದನ್ನ ಹೆಸರನ್ನ ನಾವು ಡಿಸ್ಕಷನ್ ಮಾಡೇ ಇಟ್ಟಿದ್ದು punarv Gowda ಪಿ ಅಂತ, ಪುನರ್ ಪಿ ಗೌಡ ಅಂತ ಇಡಬೇಕು ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಆಮೇಲೆ BP ಅಂತ ಬರುತ್ತೆ ಸಮಥಿಂಗ್ ಏನಾದರೂ ಈಗಿನ ಮಕ್ಕಳು ಫುಲ್ ಅಪ್ಡೇಟ್ ವರ್ಷನು. ಸೊ ಹಾಗಾಗಿ ಏನಾದರೂ ಕೆಟ್ಟದಾಗಿ ಕರಿಬೋದು, BP ನಾನು ನಿನಗೆ ಇಲ್ಲ BP, ಈಗ ಇನ್ಷಿಯಲ್ ಬೇರೆ ಇಟ್ಟು ಕರೀತಾರಲ್ಲ ಮಕ್ಕಳು. ಸೊ ಹಾಗಾಗಿ ಆ ಥರ ಎಲ್ಲ ನಾವು ಯೋಚನೆ ಮಾಡಿ ಮುಂದಾಲೋಚನೆ ಮಾಡಿ ಬೇಡ, ಆಮೇಲೆ ಮಕ್ಳುಗಳು ಸರಿ ಇರಲ್ಲ, ಮಕ್ಳು ಮೆಂಟಾಲಿಟಿ ಮತ್ತು ಸೂಕ್ಷ್ಮ ಅಂತ ಹೇಳಿ ನಾವು ಬೇಡ ಯಾಕೆ ಅಂತ ಹೇಳಿ ಯೋಚನೆ ಮಾಡಿ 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 punarv Gowda ಪಿ ಅಂತ ಮಾತ್ರ ಇಟ್ಟಿದ್ದೀವಿ. ಬಿ ಸೇರಿಸಿಲ್ಲ. ಬೆಳವಾಡಿ ಅಂದರೆ ಕಾಮನಾಗಿ ಅಡ್ರೆಸ್ಸಲ್ಲಿ ಬಂದೇ ಬರುತ್ತೆ ಕೆಳಗಡೆ ಬೆಳವಾಡಿ ಅಂತ. ಸೊ ನಾವು ಬೇಡ ಅಂತ ಹೇಳಿ punarv Gowda ಪಿ ಅಂತ ಇಟ್ಟಿದ್ದು. ಮತ್ತೆ ಫಸ್ಟು ಯೋಚನೆ ಮಾಡಿದ್ವು ಪುನರ್ ಪಿ ಗೌಡ ಅಂತ ಇಡೋಣ ಅಂತೇಳಿ, ಮತ್ತೆ ಇನ್ಷಿಯಲ್ ಬರುತ್ತೆ ಮತ್ತೆ ಪಕ್ಕಕ್ಕೆ, ಇನ್ಷಿಯಲ್ ಇಲ್ಲ ಅಂದರೆ ಅದು ಲುಕ್ಕು ಹೋಗುತ್ತೆ, ಹೆಸ್ರಿಗೆ ಒಂದು ಇದಿರಲ್ಲ ಅಂತ ಹೇಳಿ ಯೋಚನೆ ಮಾಡಿ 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 punarv Gowda ಪಿ ಅಂತ ಇಟ್ಟಿರೋದು. ಮತ್ತೆ ಇದ್ರ ಬಗ್ಗೆ ಮತ್ತೆ ದಯವಿಟ್ಟು ಕಮೆಂಟ್ ಮಾಡೋಕೆ ಹೋಗ್ಬಿಡಿ. ಹೆಸ್ರಲ್ಲಿ ಏನಿದೆ, ಹೆಸ್ರನ್ನ ನಾವು ವ್ಯಕ್ತಿ ಮುಖ್ಯ, ವ್ಯಕ್ತಿತ್ವ ಮುಖ್ಯ, ಇಂಪಾರ್ಟೆಂಟ್ ಅಷ್ಟೇ, ಹೆಸ್ರೇನಲ್ಲ. ಈ ಹೆಸರು ಕಮೆಂಟ್ ಮಾಡಿದವರು ನನಗೆ ಮೇ ಬಿ ನನಗೆ ಗೊತ್ತಿರೋರು, ಯಾಕೆ ಅಂತ ಹೇಳ್ತೀನಿ ಕೇಳಿ. ನನ್ನ ಪರ್ಸ್ನಲ್ ಅಂದರೆ ನಮ್ಮ ಫ್ಯಾಮಿಲಿ ಪರ್ಸ್ನಲ್ ವಿಷಯನೂ ಕೂಡ ಕಮೆಂಟ್ ಮಾಡಿದರು, ಅದನ್ನು ಹೈಡ್ ಮಾಡಿದೆ ಹೋದ ಚಾನಲಲ್ಲಿ, ಹಳೆ ಚಾನಲ್ಲೇ ಹರ್ಷ ಕನ್ನಡ ವ್ಲಾಗ್ಸ್ ಇದೆಯಲ್ಲ ಅದರಲ್ಲಿ ನಾನು ಹೈಡ್ ಮಾಡಿದ್ದೆ. ಮತ್ತೆ ಈ ಚಾನಲಲ್ಲೇ ಬಂದು ಮಾಡಿದ್ದಾರೆ ಅಂತಂದರೆ ಅವರು ನನಗೆ ಗೊತ್ತಿರೋರೇ ಆಗಿರುತ್ತೆ ಪಕ್ಕ. ಸೊ ಗೊತ್ತಿರೋರಾಗಿದ್ದರೆ ನಿಜವಾಗ್ಲೂ ಇದು ಮಾಡೋದು ತಪ್ಪು ನೀವು. ಅಂದರೆ ಬೇರೆ ವಿಷಯಗಳನ್ನ ಕೇಳಿ, ಬೇರೆ ವಿಷಯಗಳನ್ನ ಮಾತಾಡಿ, ಅಡುಗೆ ರೆಸಿಪೀಸ್ ಕೇಳಿ, ರೆಸಿಪೀಸ್ ಮಾಡ್ತಾ ಇರ್ತೀನಿ, ಅದರಲ್ಲಿ ಏನಾದರೂ ಇದ್ದರೆ ಹೇಳಿ. ಅದು ಒಂಥರ ಅನ್ಸುತ್ತೆ, ಇದು ಮುಜುಗರ ಅನಿಸುತ್ತೆ ಈ ವಿಷಯಗಳ ಬಗ್ಗೆ ಮಾತಾಡೋಕ್ಕೆ. ಸೊ ಈ ಟಾಪಿಕ್ ಇಲ್ಲಿಗೆ ಬಿಡ್ತೀನಿ, <laughs> ನೀವು ಕಂಟಿನ್ಯೂ ಮಾಡಿಬಿಡಿ. ಗುಡ್ ಏನೇನೋ ಗುಡ್ ಥಿಂಗ್ಸ್ ಇರುತ್ತಪ್ಪ ನನ್ನ ಬ್ಲಾಗ್ಸಲ್ಲಿ, ಅದನ್ನು ಕೇಳಿ. ಮಗು ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಅದ್ರ ಬಗ್ಗೆ ಕೇಳಿ, ಓದಿಸ್ತಿರ್ತೀನಿ ಆವಾಗ ಅದ್ರ ಬಗ್ಗೆ ಕೇಳಿ ಅವನು. ಆಮೇಲೆ ನಮ್ಮ ಮನೆಯವರು ಕ್ಯಾಬ್ ಡ್ರೈವರು, ಕ್ಯಾಬ್ ಬಗ್ಗೆ ಕೇಳಿ, ಹೇಳೋಣ ಹೇಳ್ಸೋಣ. ಅದು ಬಿಟ್ಟು ಇದೆಂಥದ್ದು ಇದು ಬ್ಯಾಡ್ ಕ್ವಶನ್, ಬ್ಯಾಡ್ ಕ್ವಶನ್ ಅನ್ನೋದಕ್ಕಿಂತ ಏನೋ ಒಂಥರ ಮುಜುಗರ ಅನಿಸುತ್ತೆ. ಗೌಡ್ರಲ್ವ ಅಲ್ಲ ಅಲ್ವಾ ನೀವು ಅಂತ ಅಂದರೆ, ನಾವು ಗೌಡ್ರಲ್ಲ ಅನ್ನೋದು ಹೆಂಗೆ ಗೊತ್ತು ನಿಮಗೆ? ನಾನು ಹೈಡ್ ಮಾಡಿದೆ ಬಿಡಿ, ಅದು ಬೇಡ. ಏನು ಗೊತ್ತಾ, ನಿಮಗೆ ಕಮೆಂಟ್ ಆಪ್ಷನ್ನು ನಿಮಗಿದ್ರೆ ನಮ್ಮನ್ನು ಅದನ್ನು ರಿಮೂವ್ ಮಾಡಿಬಿಟ್ಟು ರಿಪೋರ್ಟ್ ಮಾಡಿ, ಅಥವಾ ನೆಕ್ಸ್ಟ್ ಟೈಮ್ ಅವರು ಮೆಸೇಜ್ ಅಥವಾ ಕಮೆಂಟ್ ಮಾಡದೇ ಇರೋ ಥರ ಮಾಡೋಕ್ಕೆ ಆಪ್ಷನ್ ನಮಗೂ ಕೂಡ ಇರುತ್ತೆ, ಓಕೆನಾ? ಈ ಚಿಲ್ಲಾಗಿರಿ ಯಾಕೆ, ಏನು ಕಮೆಂಟ್ ಮಾಡೋದ್ರಿಂದ ಏನು ಬರುತ್ತೆ ಯೂಸ್ ಅಲ್ಲ. ಸೊ ಈ ಟಾಪಿಕ್ ಇಲ್ಲಿಗೆ ಬಿಡ್ತಿದ್ದೀನಿ. ಮತ್ತು ಹೇಗಿದ್ದೀರಾ ಎಲ್ಲರೂ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ನೀವು.
ನನ್ನಲ್ಲಿ 70% not ಸಬ್ಸ್ಕ್ರೈಬ್ಡೇ ವಾಚ್ ಇದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ, ಮುಂದಿನ ಸಲ ನಿಮಗೂ ನೋಟಿಫಿಕೇಷನ್ ಬರುತ್ತೆ. ಆಲ್ ಆಪ್ಷನ್ ಕ್ಲಿಕ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ, ಅದಕ್ಕೆ ಬ್ಯಾಡ್ ಕಮೆಂಟ್ಸ್ ಮಾಡಿಬಿಡ್ರಪ್ಪ. ಎಲ್ರಿಗೂ ಹೇಳ್ತಿರೋದು. ಮೇ ಬಿ ನಾನು ಯಾರು ಗೆಸ್ ಮಾಡಿದ್ದೀನಿ, ಬಟ್ ಗೊತ್ತಾಗುತ್ತೆ ಇವತ್ತಲ್ಲ ನಾಳೆ. ಕಮೆಂಟ್ ಮಾಡಿದವ್ರು ಪಕ್ಕಾ ಸಿಗಾಕಂಡೆ ಸಿಗಾಕತ್ರೆ. ಅಂದರೆ ಬೇರೆಯವರಾದರೆ ಬಿಡು ಅಂತ ಅನ್ಕೋಬೋದು, ಬಟ್ ನನಗೆ ಗೊತ್ತು ಪಕ್ಕ ಇವ್ರು ಯಾರು ನನಗೆ ಗೊತ್ತಿರೋರು ಅಂತ. ಯಾಕೆಂದರೆ ಹತ್ರದಿಂದ ಫ್ಯಾಮಿಲೀಸ್ನ ನೋಡಿದವ್ರು ಮಾತ್ರ ಆ ಥರ ಕಮೆಂಟ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ತಾ ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇವತ್ತು ಫ್ರಿಜ್ ತಂದೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರಿಜ್ ಬಗ್ಗೆ ಹೇಳೇ ಇಲ್ಲ. ಫ್ರಿಜ್ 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 ಒಂದು ಅಯ್ಯಪ್ಪ ಹೊಸ ಥಿಂಗ್ಸ್ನ ತಂದರೆ ಅದ್ರ ಬಗ್ಗೆ ಹೇಳೋಣ ಅಂತ. ಚಿನ್ನೋ ಬಾ ಬಂಗಾರ, ಇಲ್ಲಿ ನನ್ನ ಕ್ಯೂಟಿ ಬಂಗಾರ ಬಾ ಬಾ. ಅವ್ವ ಬಂಗಾರಿ, ಅವ್ವ ಚೂ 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 ಇದು ಬಂಗಾರಿ, ನೀನು ಯಾವ ಕಲರ್ ಸ್ವೆಟರ್ ಹಾಕೊಂಡಿರೋದು?
Pink colour.
ನೋಡಿ ನನ್ನ ಮಗ ಎಷ್ಟು ಕ್ಯೂಟಿ ಬೇಬಿ ಅಂತ ಪಿಂಕ್ ಕಲರ್ ಅನ್ನುತ್ತೆ. 3 ವರ್ಷಕ್ಕೆ ನಮಗೆ ಅವಾಗ ಏನೂ ಬರ್ತಾನೆ ಇರಲಿಲ್ಲ, ಮೂಗಲ್ಲ ಅಂದರೆ ಒರ್ಸ್ಕೊಳಕ್ ಬರ್ತಿರ್ಲಿಲ್ಲ. ಇರೋ ಫ್ರಾಂಕ್ ಅದು. ಈಗಿನ ಮಕ್ಕಳು 5G. ಅದು ಯಾಕೆ ಹಂಗೆ ತುಟಿ ಇಟ್ಕೊಂಡಿರೋದು? ಇವತ್ತು ಸ್ನಾನ ಮಾಡಿಲ್ಲ ಫ್ರೆಂಡ್ಸ್, ಮಳೆ ಬೋಡ ಬೆಳಗಿಂದ. ಸೊ ಹಾಗಾಗಿ ಮಗಿಗೆ ಮಾಡಿಸಿಲ್ಲ, ನಾನು ಮಾತ್ರ ಫ್ರೆಶ್ ಅಪ್ ಅದೇ. ಯಾಕೆ ಥಂಡಿ ಅಲ್ವಾ, ಈಗಿನ ವಾತಾವರಣ, ಜ್ವರಗಳು ಬೇರೆ ಸರಿ ಇಲ್ಲ, ಹಂಗಾಗಿ ಫ್ರಿಜ್ ತಂದ್ವಿ. ಚಿನ್ನು, ನಿಂಗೆ ಫ್ರಿಜ್ ತಂದಿದ್ದು ಇಷ್ಟ ಆಯ್ತಾ? ಇಲ್ಲಿ ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡು, ನಿಂಗೆ ಇಷ್ಟ?
ಫ್ರಿಜ್ಜಲ್ಲಿ ಯಾರನ್ನ ಇತ್ತಾನೆ.
ಹಾಂ ಹೌದಾ, ಏನು ಮಾಡ್ಬೋದು ಫ್ರಿಜ್ಜಲ್ಲಿ?
ಕ್ಯಾಂಡಿ ಎಲ್ಲ ಮಾಡ್ಬೋದು.
ಕ್ಯಾಂಡಿ ಎಲ್ಲ ಮಾಡ್ಬೋದು ಗೊತ್ತಾ ಫ್ರೆಂಡ್ಸ್, ನಿಮಗೆ ಗೊತ್ತಿಲ್ವಾ? ನೋಡಿ ನನ್ನ ಮಗ ಎಲ್ಲ ಹೇಳುತ್ತೆ. ಆಮೇಲೆ ಇನ್ನೇನು ಕೋಲ್ಡ್ ಕೋಲ್ಡ್ ಕುಡಿಬೋದಾ?
ಓ,
ಹೌದಾ
ಎಲ್ಲ ಮಾಡುವ ಫ್ರಿಜ್ಜಲ್ಲಿ, ಫ್ರಿಜ್ಜಲ್ಲಿ.
ಹೌದಾ, ನಿಂಗೆ ಇಷ್ಟ ಆಯ್ತಾ? ನಿಂಗೆ ಇಷ್ಟ ಆಯ್ತು, ನಿಂಗೋಸ್ಕರ ತಂದಿದ್ದು ಪಪ್ಪ. ನನ್ನ ಮಗ ಫ್ರಿಜ್ಜು ಫ್ರಿಜ್ಜು ಅಂತಿದ್ದ ಯಾವಾಗಲೂ ಅಂತ. ಇದು ಯಾಕವ್ವ ಇಲ್ಲೆಲ್ಲ ಪಿಂಪಲ್ಸ್ ಆಯ್ತವೆ? ಏನೆಲ್ಲ ತಿಂದ್ಬಿಟ್ಟು ಬಾಯಿ ಒರೆಸ್ಕೊಳ್ಳಲ್ಲ ನೀನು, ಯಾವ್ಯಾವ ಕೈಯೋ ತಿಂತೀಯ ನೋಡಲ್ಲಿ. ಸೊಳ್ಳೆ ಔಷಧಿ ಬೇರೆ ಹಚ್ತೀನಲ್ಲ, ಸೊಳ್ಳೆ ಔಷಧಿ ನನಗೆ ಆಗುತ್ತೆ ಅಂದರೆ ಮಗಿಗೆ ಹೇಳಿ ಹೇಳಿ ಅದು ಅದೇ ಅಭ್ಯಾಸ. ಓಡೋಮಸ್ ಹಚ್ತೀನಲ್ಲ, ಅದೇ ಕೈಲೆಲ್ಲ ಮೌತೆಲ್ಲ ಮುಟ್ಕೋತಾನೆ ಮುಖ ಅಂತ. ಆಮೇಲೆ ಇದನ್ನು ಕಮೆಂಟ್ ಮಾಡಿಬಿಡಿ ಫ್ರೆಂಡ್ಸ್, ಏನೋ ಇಂಗ್ಲೀಷಲ್ಲಿ ದೊಡ್ಡ ಲಾಡ ನೀನು ಇಂಗ್ಲೀಷಲ್ಲಿ ಮಾತಾಡ್ತೀಯ ಅಂತ. ಅಂದರೆ ಏನು ಗೊತ್ತಾ, ಮಗುಗೆ ಒಂದೊಂದು ಪದ ಕಲಿಸಿದ್ರೆ ಅದು ಉಪಯೋಗ ಆಗುತ್ತೆ ಮುಂದೆ ಅಂತ ಅಷ್ಟೇ ಅಲ್ವಾ ಕಂದ?
ಅಮ್ಮ, ತೋನ್ ಕೊಡು, ನಂಗೆ ಏನು ಕೇಳ್ತಿಲ್ಲ.
ಸೌಂಡ್ ಕೊಡು, ಕೇಳಿಸ್ತಾ ಇಲ್ಲ. ಏನು ಸೌಂಡ್ ಕೊಡಲಿ? ಅಯ್ಯಪ್ಪ ಅಪ್ಪ, ನಿನ್ನೆ ಏನಂದವ ಲೈಫಲ್ಲಿ
ಲೈಫಲ್ಲಿ ಮುಂದೆ ಬರದೇರು.
ನೋಡಿದ್ರ ಎಷ್ಟು ಅಪ್ಡೇಟ್ ನನ್ನ ಮಗ ಅಂತ. ಲೈಫಲ್ಲಿ ಮುಂದೆ ಬರೋದು ಹೇಗಮ್ಮ ನೀನು ಹಿಂಗೆ ಆಡಿದ್ರೆ ಅಂತಾನೆ. ನೋಡಿ ಈ ಥರ ಮಕ್ಕಳಿಗೆ ನಾವು ಹೆಂಗಿರ್ಬೇಕು ಪೇರೆಂಟ್ಸ್. ಅಪ್ಪ ಯಾಕೆ ಬಂಗಾರಿ?
ಅಮ್ಮ, ಹಗ್ಗ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್. ನಾನು
ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕ್ಯೂಟಿ ಬಾಯ್. ಸೊ ಮನೆ ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಸಾಂಬಾರು ಮಾಡಬೇಕು, ಬೆಳಗ್ಗೆ ಕಡಲೆಕಾಳು ಸಾಂಬಾರು ಮಾಡಿದ್ದೆ. ಸೊ ಇವತ್ತು ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಹಂಗಾಗಿ ಗೊತ್ತಿಲ್ಲ ಅಷ್ಟೇ. ಇಡ್ಲಿ ಮಾಡಿ ಕಡಲೆಕಾಳು ಸಾಂಬಾರು ಅನ್ನ ಮಾಡಿದ್ದೆ ಮಧ್ಯಾಹ್ನಕ್ಕೆ ಲಂಚಿಗೆ. ಈಗ ಸಾಂಬಾರು ಮಾಡಬೇಕು, ಸ್ವಲ್ಪ ಇದೆ. ಅಯ್ಯಪ್ಪ, ಫ್ರಿಜ್ಜು ಯಾವ
ಮಗು ಬಗ್ಗೆ ಮಾತಾಡೋದ್ರಿಂದ, ಮಗು ಬಗ್ಗೆ ಕಮೆಂಟ್ ಬಂದಿರೋದ್ರಿಂದ ಅಷ್ಟನ್ನೇ ನಾನು ಕ್ಲಾರಿಫೈ ಮಾಡಿದೆ. ಏನಾದರೂ ತಪ್ಪಿದ್ರೆ ಸಾರಿ ಆಯಿತಾ. ನನಗೆ ಬೇಜಾರಾಯಿತು ಮಗು ಬಗ್ಗೆ ಕೇಳಿದ್ದು. ಅದು ಬರೀ ಒಂದು ಹೆಸ್ರಿಟ್ಕೊಂಡು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಕ್ಲಾರಿಫೈ ಮಾಡೋಣ ಅಂತ ಹೇಳಿ ಮಾಡಿದೆ ಅಷ್ಟೇ.
ಅಣ್ಣಲ್ಲಿ ಹೊಡ್ಕೊಂಡು ಹೋಗ್ತಾರಲ್ಲ, ಆ ಥರ ಬೈಕ್ ತಗೋಬೇಕು ನಾವು.
ಹೌದಾ?
ನಮ್ಮ ಮನೆ ಹತ್ರನೇ ದೇವಸ್ಥಾನಗಳಿದೆ. ಒಂದು ದೊಡ್ಡ ದೇವಸ್ಥಾನ, ಇನ್ನೊಂದು ಸಾಯಿಬಾಬಾ ಟೆಂಪಲ್ಲು. ಇದರಲ್ಲಿ ಎಷ್ಟೊಂದು ದೇವಸ್ಥಾನಗಳು ದೇವ್ರುಗಳಿದೆ ಗೊತ್ತಾ? ಎಲ್ಲ ಥರದ ದೇವ್ರುಗಳು ಇದೆ. ಶನ್ಮ ದೇವರು, ಅನ್ನಪೂರ್ಣೇಶ್ವರಿ ಎಲ್ಲದೂ ಇದೆ. ನಾನು ಹಳೆ ಚಾನಲಲ್ಲಿ ವ್ಲಾಗಲ್ಲಿ ತೋರಿಸಿದ್ದೀನಿ. ನಾನು ದೇವಸ್ಥಾನ ಪಕ್ಕನೇ ಅಲ್ಲಿ ತರಕಾರಿ ಶಾಪ್ ಇದೆ, ಅಲ್ಲೇ ತೊಗೊಳ್ಳೋದು. ನೋಡಿ ಕಾಣಿಸ್ತಾ ಇದೆಯಲ್ಲ, ಇದೇ ತರಕಾರಿ ಶಾಪಲ್ಲಿ ನಾನು ಯಾವಾಗಲೂ ತರಕಾರಿ ತೊಗೊಳ್ಳೋವಂಥದ್ದು. ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಎಷ್ಟು ಬೇಕು ಅಷ್ಟು ತರ್ತಾ ಇದ್ದೆ ಮುಂಚೆ. ಇವಾಗ ಒಂದು ವಾರಕ್ಕಾಗೋಷ್ಟು ತಗೊಳ್ಳೋಣ ಅಂತ ಹೇಳಿ ಬಂದೆ. ಪುನರ್ ಬಂತು ಒಳಗಡೆನೇ ಬರಲ್ಲ ವಾಸನೆ ಅಂತ. ಯಾಕೋ ಪುನರ್ ಬರಲ್ಲ?
ಅಮ್ಮ ನಂಗೆ ವಾಟ್ ನೋಡಿತಾರ.
ಸೊ ನೋಡಿದ್ರಲ್ಲ ಅವ್ನ ರಿಯಾಕ್ಷನ್.
ಅಲ್ಲಿ ಇಟ್ಟು ಈಗ ಬಾಳೆಹಣ್ಣು ತರಕ್ಕೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಮತ್ತೆ ಕೆಳಗಡೆ ಇರೋದು ಡೌನು ಫ್ರೂಟ್ ಶಾಪು. ಸೊ ಹಾಗಾಗಿ ಬಾಳೆಹಣ್ಣು ತೊಗೊಂಡೋಗೋಣ ಅಂತ ಕೆಳಗಡೆ ಬರ್ತಿದ್ದೀವಿ. ಅಲ್ಲೇ ಬಿಲ್ ಪೇ ಮಾಡ್ಬಿಟ್ಟು ತರಕಾರಿ ಅಲ್ಲೇ ಇಟ್ಟು ಬಂದ್ವು. ಈಗ ಇಲ್ಲಿ ಫ್ರೂಟ್ ಶಾಪ್.
ಈಗ ಸಾಹೇಬ್ರಿಗೆ ಬಾಳೆಹಣ್ಣು ಬೇಕು ಅಂತ ಹೇಳಿ ಬಂದಿದ್ದೀವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಏನು ಮಾಡೋದು, ಬೆಂಗಳೂರಲ್ವಾ. ಸೊ ತೊಗೊಳ್ಳೇಬೇಕು, ತೊಗೊಳ್ಳಿಲ್ಲ ಅಂದರೆ ಮಗ ಬಿಡಲ್ಲ, ತಿನ್ನಲೇಬೇಕಲ್ಲ.
ಅವಾಗಿಂದ ಸೀನ್ ಬರಂಗಾಗ್ತಾಯಿತ್ತು ಚಿನ್ನು, ಈಗ ಬಂತು.
ಬಾ ಬಾ ಬಾಳ
ಅಯ್ಯೋ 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 ದೇವ್ರೇ.
ತಗೊಂಡ್ರೆ ಆಯ್ತು.
ಏನೇನು ತಂದಿದ್ದೀನಿ ತೋರ್ಸು.
ಇಲ್ಲಿ
ನಿನಗೇನೇನು ತಂದೀನಿ ತೋರ್ಸು.
ಇದೇನಿದು?
ಏನದು?
ಮೇಥಿ.
ಅಲ್ಲ, ಶುಂಠಿ ಪೆಪರ್ಮೆಂಟ್.
ತಂಟೆ ಬೇರೆ. ಅಮ್ಮ, ಇದು ನಾನು ತಿಂತೀನಿ, ಆಮೇಲೆ ಬಾಳ ತಿಂತೀನಿ ಆಯ್ತಾ?
ಹ್ಞೂ, ಓಕೆ. ಚೆನ್ನಾಯ್ತಾ? ನಿಂಗೆ ಇಷ್ಟನಾ?
ಹಂಗೆಲ್ಲ ಇಲ್ಲ.
ಹಾಂ,
ಹಂಗೆಲ್ಲ ಇಷ್ಟ.
ಹೌದಾ?
ಹ್ಞೂ.
ಸೊ ಈಗ ಏನೇನೆಲ್ಲ ತಂದೆ ಅಂತ ತೋರಿಸ್ತೀನಿ. ಒಂದು ಪ್ಯಾಕೆಟ್ ಅದು ಕಾಣಿಸ್ತಾ ಇಲ್ಲ, ಗ್ರೀನ್ ಆ್ಯಂಡ್ ವೈಟು, ಅದು ಮಶ್ರೂಮು. ಇದಕ್ಕೆಲ್ಲ ಸೇರಿ 266 ಆಯಿತು ನೋಡಿದ್ರೆ. ಸೊ 1 ವೀಕ್ ಆಗೋವಷ್ಟು ತೊಗೊಬಂದೆ, ಏಕೆಂದರೆ ಫ್ರಿಜ್ ಇರೋದ್ರಿಂದ ಇವಾಗೇನು ಕೆಡಲ್ಲ ಅಂತ ಹೇಳಿ ತೊಗೊಬಂದೆ. ಮೂಲಂಗಿ ಹಾಲು ಸೋರೆಕಾಯಿ ಅಂತಾರೆ ಅದನ್ನು, ಮೊಸರು ಹಸಿಎಳೆ ಮಾಡೋದು ಅದರಲ್ಲೇ, ಆದರೆ ತುಂಬ ಇಷ್ಟ ನಮ್ಮನೆಯವ್ರಿಗೆ, ಹಂಗಾಗಿ ತೊಗೊಬಂದೆ. ಬೆಳ್ಳುಳ್ಳಿ ನೋಡಿ ಒಂದು ಇಡೀ ಇಲ್ಲ, ಇದಕ್ಕೆ 40 ರೂಪಾಯಿ ಎಷ್ಟಕ್ಕೆ, ಕಾಲು ಕೆಜಿ 40 ಅಂತ ಏನೋ ಇರಬೇಕು ಮೇ ಬಿ, ನಂಗೆ ಗೊತ್ತಿಲ್ಲ. ಕಾಲು ಕೆಜಿ 70 ಏನು 40 ಇರಬೇಕು. ಸೊ ಹಸಿರು ಮೆಣಸಿನ್ಕಾಯಿ ತೊಗೊಬಂದೆ. ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಹಾಕಿದ್ದಾರೆ ಅಂತ ನೋಡ್ತಾ ಇದ್ದೆ. ತುಂಬ ಕಾಸ್ಟ್ಲಿ ಅಂತ ಅನಿಸುತ್ತೆ, ಬಟ್ ಏನು ಮಾಡೋದು, ತೊಗೊಳ್ಳೇಬೇಕು, ವಿಧಿ ಇಲ್ಲ. ಹಸಿರು ಮೆಣಸಿನ್ಕಾಯಿ, ಬೆಂಡೆಕಾಯಿ, ಕ್ಯಾಪ್ಸಿಕಮ್, ಬೀಟ್ರೋಟ್ ಮತ್ತು ಗೆಡ್ಡೆಕೋಸು, ಕ್ಯಾರೆಟು, ಆಲೂಗಡ್ಡೆ ಇಷ್ಟು ತೊಗೊಬಂದೆ. ಆಮೇಲೆ ಒಂದೇ ಒಂದು ಕೋಸು ತೊಗೊಬಂದೆ, ಯಾಕೆಂದರೆ ಇದು ಏನಾದರೂ ಫ್ರೈಡ್ ರೈಸ್ ಮಾಡೋದಾದರೆ ಬೇಕಾಗುತ್ತೆ ಅಂತ ಹೇಳಿ. ಕ್ಯಾಪ್ಸಿಕಮ್ಮು ಅಷ್ಟೇ. ಆಮೇಲೆ ಬದನೆಕಾಯಿ ತೊಗೊಬಂದೆ ಮೂರೇ ಮೂರು. ಮಶ್ರೂಮ್ ಯಾಕೆ ತೊಗೊಬಂದೆ ಅಂತಂದರೆ, ಮಶ್ರೂಮ್ ಬಿರಿಯಾನಿ ಮಾಡ್ಕೊಡೋಣ ಸಂಡೇ ಟೈಮು, ಅಥವಾ ಪುನಿ, ಅಥವಾ ನನಗೆ ಯಾವಾಗ ಬೇಕು ಅವತ್ತು ಮಾಡಿಕೊಡೋಣ ಅವರಿಗೆ ಅಂತ. ಏಕೆಂದರೆ ಅವರು ಈ ಥರದ್ದು ಇಷ್ಟಪಡ್ತಾರೆ. ಬೇರೆ ಇವಾಗಂತೂ ವಾಟ್ಸಪ್ಪಲ್ಲೆಲ್ಲ ಕಳಿಸ್ತಾರೆ ಫ್ರೆಂಡ್ಸ್, ಆ ತಿಂಡಿ ಮಾಡು ಈ ತಿಂಡಿ ಮಾಡು ಅಂತ ಹೇಳಿ. ನಾನೇ ತಲೆ ಕೆಡಿಸ್ಕೊಂಡಿಲ್ಲ ಅಷ್ಟೇ. ವಾಟ್ಸಪ್ಪಲ್ಲಿ ಮೊಟ್ಟೆ ಗ್ರೇವಿ ಮಾಡು, ಅದನ್ನು ಮಾಡು, ಇದನ್ನು ಮಾಡು, ಎಗ್ ರೋಲ್ ಮಾಡು ಅಂತ ಎಲ್ಲ ಕಳಿಸ್ತಾ ಇರ್ತಾರೆ. ನಾನೇ ಟ್ರೈ ಮಾಡಿಲ್ಲ ಅಷ್ಟೇ, ಮಾಡಬೇಕು ಇನ್ಮೇಲೆ. ಪಾಪ ಅವರು ಆಸೆ ಪಡ್ತಾರೆ ಅಂಥದಕ್ಕೆಲ್ಲ. ಇನ್ನು ಮಾಮೂಲಿ ಊಟ ತಿಂಡಿ ತಿನ್ನೋದೇ ರೇರ್ ಅವರು, ಅಂಥದ್ರಲ್ಲಿ ಅದನ್ನೆಲ್ಲ ಕೇಳ್ತಾರೆ ಅಂದರೆ ಮಾಡಿಕೊಡ್ಲೇಬೇಕು, ಮಾಡಿಕೊಡ್ತೀನಿ. ರೀಸೆಂಟಾಗಿ ಒಂದು ಎಗ್ ರೋಲ್ ಎಗ್ ರೆಸಿಪಿ ಕಳಿಸಿದ್ರು, ಅದನ್ನು ಮಾಡ್ತೀನಿ ನಾಳೆ ನಾಡಿದ್ರಲ್ಲಿ, ತೋರಿಸ್ತೀನಿ ಅವಾಗ. ಸೊ ಎಲ್ಲ ಕವರಲ್ಲಿ ಕಟ್ಟಿಟ್ಕೊಂಡ್ರೆ ಆಯಿತು ಅಂಥೇಳಿ. ಈಗ ಮತ್ತೆ ಪುನರ್ವೇನೋ ಕೇಳ್ತಿದ್ದ, ಅದಕ್ಕೆ ಹೌದಾ ಅಂತ ಹೇಳಿ ಇದು ಮಾಡ್ತಿದ್ದೆ. ಒಂದು ಏನಾದರೂ ಐಟಮ್ ತಿನ್ನೋಕೆ ಕೊಟ್ಟರೆ ಚಾಕ್ಲೇಟ್ ಅಥವಾ ಬಾಳೆಹಣ್ಣು, ಇನ್ನೊಂದು 5 ನಿಮಿಷ ಬಿಟ್ಟು ಮತ್ತೆ ಕೇಳ್ತಾನೆ. ಅಯ್ಯೋ ಹಿಂಗಲ್ಲ. ಆಮೇಲೆ ಈಗ ಮಶ್ರೂಮು ಆರ್ಗ್ಯಾನಿಕ್ಕಾ ಅಂತ ಹೇಳಿ ನೋಡ್ತಾಯಿದ್ದೆ, ಅಲ್ಲಿ ಆರ್ಗ್ಯಾನಿಕ್ ಅಂತ ಬರೆದಿತ್ತು, ಫ್ರೆಶ್ ಅಂತ ಬರೆದಿತ್ತು. ಏನು ಫ್ರೆಶು ಏನು ಆರ್ಗ್ಯಾನಿಕ್ಕು ನಾವು ನೋಡಿದ್ದಿಲ್ಲ.
ತಂದು ಎರಡೇ ಜನಕ್ಕೆ ಹೆಂಗ್ ಫುಲ್ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಹೇಳಿದೀವಿ ಅಷ್ಟೇ, ಎಲ್ಲದನ್ನು ತಂದು ತಂದು ಬಿಸಿಬಿಡೋಣ ಅಂತ ಅನ್ಸುತ್ತೆ.
ಫ್ರಿಜ್ಜಲ್ಲಿ ಏನಾದ್ರು ಇಟ್ಟಿದ್ಯಾ?
ಹಾ, ಫ್ರಿಜ್ಜಲ್ಲಿ ಏನು ಇಡ್ಬೇಕಾಯ್ತು?
ಫ್ರಿಜ್ಜಲ್ಲಿ ಏನಾದ್ರು ಇಟ್ಟಿದ್ಯಾ?
ಏನಾದರೂ ಇಟ್ಟಿದ್ರೆ ಈಗ ಏನು ಮಾಡಬೇಕು?
ತಿಂತೀನಿ.
ಏನ
ಇದ್ರೊಳಗೆ ಏನಿಟ್ಟಿದ್ಯಾ?
ಏನೂ ಇಟ್ಟಿಲ್ಲಪ್ಪ. ಏನು ಇಡ್ಬೇಕಾಯ್ತು?
ಬಾಳನೇ ಇಲ್ಲ.
ಹಾಂ,
ಇದ್ರೊಳಗೆ ಏನಿತ್ತೆ ನಾನು ನೋಡ್ಬೇಕು.
ಏನೈತೆ ಅಂತ ನೋಡ್ಬೇಕಾ? ಯಾಕೆ ನೋಡಬೇಕು?
ನಂಗೆ ಖುಷಿ ಆಗುತ್ತೆ.
ಖುಷಿ ಆಗುತ್ತಾ? ಅಯ್ಯೋ ದೇವ್ರೇ, ನನ್ನ ಮಗುಗೆ ಆಗ್ಲೂ ಏನು ಕೊಡೋಣಪ್ಪ ನಾನು? ಬಾ ನೋಡು ಬಾ. ನಿಧಾನಕ್ಕೆ ತಳ್ಳು, ಲಾಕ್ ಓದತ್ತು. ಬಾ ನೋಡಪ್ಪ, ಏನು ಬೇಕಪ್ಪ? ಏನು ಬೇಕು?
ಇದ್ದೇ ಏನಿದೆ?
ಅದ್ರಲ್ಲಿ ಏನೂ ಇಲ್ಲ, ಖಾಲಿ.
ಬಾಳಂದಲ್ಲಿದ್ದೆ.
ಹಾಂ, ಬಾ.
ಬಾಳಂದಲ್ಲಿದ್ದೆ. ಕೊಟ್ಟು.
ಹಗ್ಲು ತಿಂತಾರ ಬಂಗಾರ? ಚುಂಟ್ಲಿ ಪೆಪ್ಲಿಮೆಂಟ್ ಬೇಕಾ? ತುಂಟ್ಲಿ ಪೆಪ್ಲಿಮೆಂಟು. ಓ ದೇವ್ರೇ, ಸಾಕು ಆಯ್ತಾ?
ಏನಾದರೂ ಕೊಡು, ಏನಾದರೂ ಕೊಡು ಅಂತಾನೆ, ಕೊಡು ಅಂತಾನೆ ಫ್ರೆಂಡ್ಸ್. ಏನು ಕೊಡೋದು? ನಾನು ಏನೇನೋ ಕೊಡ್ತೀನಿ. ಹಂಗಾರು ಅದೀತ ಇದೀತ ಫ್ರಿಜ್ಜಲ್ಲಿ ಏನೈತೆ ಅಂತ ಬರ್ತಾನೆ. ಈಗಲೇ ಫ್ರಿಜ್ಜಿನ ಜ್ಞಾನ ಮಾಡ್ಕೊತಾನೆ ಇವಾಗಲೇ. ಸೊ ಸಾಂಬಾರು ಮಾಡಬೇಕು ನಾನು ಇನ್ನು.
ಈಗ ಸಂಜೆ ಆಯಿತು, 8:45 9 ಗಂಟೆ ಆಗ್ತಾ ಬಂತು. ಇವಾಗ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಅದು ಲೋಳೆ ಅಂಶ ಹೋಗುತ್ತೆ, ಆಮೇಲೆ ಚೆನ್ನಾಗಿ ಆಗುತ್ತೆ. ಇದು ನಾನು ನಾನ್ ಸ್ಟಿಕ್ ತೊಗೊಂಡಿರೋದ್ರಿಂದ ಕಪ್ಪಗಾಗಿಲ್ಲ ಅಷ್ಟೇ ಬೆಂಡೆಕಾಯಿ, ಬಟ್ ಚೆನ್ನಾಗಿ ಫ್ರೈ ಆಗಿದೆ. ಖಾರಕ್ಕೆ ಹಾಕ್ಕೊತಿದ್ದೀನಿ. ಇದೆಲ್ಲ ರೆಸಿಪಿ ತೋರಿಸೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಅಷ್ಟರೊಳಗೆ ಒಂದು ಫೋನ್ ಬಂತು. ಹಂಗಾಗಿ ನಾನು ಇದು ಮಾಡೋಕ್ಕೆ ಆಗಲಿಲ್ಲ. ಎತ್ತಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ. ಹಂಗಾಗಿ ನಾನು ಖಾಲಿ ಹೊಡಿತಾ ಇದ್ದಾಗ ಯಾರೂ ಫೋನ್ ಮಾಡಲ್ಲ, ಮತ್ತೆ ವ್ಲಾಗ್ ಮಾಡ್ತಿದ್ದಾಗ ಮಾಡ್ತಾರೆ. ಈಗ ಹಂಗಂತಂದರೆ ಈ ವ್ಲಾಗ್ ಮಾಡ್ತಿದ್ದ ಬಿಡು ಹಂಗಾದ್ರೆ ಮಾಡಲ್ಲ ಅಂತ ಹೇಳಿ ಕಟ್ ಮಾಡಿದ್ರೆ ಮತ್ತೆ ಮಾಡೋದೇ ಇಲ್ಲ. ಸೊ ಹಂಗಾಗಿ ನಾನು ಒಂಥರ ಇಕ್ಕಟ್ಟಿನ ಪರಿಸ್ಥಿತಿಲಿದ್ದೀನಿ, ಮಾತಾಡಲೇಬೇಕು. ಸೊ ಹಂಗಾಗಿ ಮಾತಾಡಿದೆ. ಹಂಗಾಗಿ ನಾನು ಈ ರೆಸಿಪಿನ ತೋರ್ಸೋಕ್ಕಾಗಲಿಲ್ಲ. ಒಗ್ಗರಣೆ ಮಾಡೋದೆಲ್ಲ, ಖಾರ ರುಬ್ಬೋದೆಲ್ಲ ವೀಡಿಯೋ ಮಾಡಿಕೊಂಡೆ, ಬಟ್ ಆಮೇಲೆ ಮಾಡೋಕ್ಕಾಗಲಿಲ್ಲ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನನ್ನ ಮಗ ಹೇಳ್ದಂಗೆ. ಸೊ ಬೆಂಡೆಕಾಯಿ ಸಾಂಬಾರು ರೆಡಿ, ಮುದ್ದೆನೂ ಆಯಿತು, ಊಟನೂ ಕೂಡ ಮುಗಿಸಿದ್ವಿ. ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. Thank you.